ಬೃಹತ್ Bengaluru ಮಹಾನಗರ ಪಾಲಿಕೆ ನೌಕರರ ಆಕ್ರೋಶ ಇಂದು ಭುಗಿಲೆದ್ದಿತ್ತು. ಪಾಲಿಕೆ ನೌಕರರು ಕರ್ತವ್ಯಕ್ಕೆ ಗೈರಾಗಿ ಫ್ರೀಡಂ ಪಾರ್ಕ್ನಲ್ಲಿ ಶಕ್ತಿ ಪ್ರದರ್ಶನ ನಡೆಸಿದರು. ರಾಜ್ಯ ಸರ್ಕಾರದ ವಿರುದ್ಧ ಅಸಮಾಧಾನ ಹೊರಹಾಕಿದ್ದಾರೆ.
ನಮ್ಮ ಹೋರಾಟಕ್ಕೆ ಜಯ ಸಿಕ್ಕೋವರೆಗೂ, ನಮಗೆ ನ್ಯಾಯ ಸಿಗೋವರೆಗೂ ಬೃಹತ್ Bengaluru ಮಹಾನಗರ ಪಾಲಿಕೆ ಮತ್ತು 10 ಮಹಾನಗರ ಪಾಲಿಕೆಯ ಎಲ್ಲ ಕೆಲಸ ಕಾರ್ಯಗಳು ಬಂದಾಗಿರುತ್ತೆ.
ನಗರಾಭಿವೃದ್ಧಿ ಇಲಾಖೆ ಸಚಿವರಾಗಲಿ, ನಗರಾಭಿವೃದ್ಧಿ ಇಲಾಖೆ ಪ್ರಧಾನ ಕಾರ್ಯದರ್ಶಿಗಳಿಗಾಗಲಿ ಯಾರು ಬರ್ದೇನೆ ನಮಗೆ ಇವತ್ತು ಯಾರು ಅನ್ಯಾಯ ಮಾಡಿದ್ದಾರೆ.
ಧಿಕ್ಕಾರ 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 ಧಿಕ್ಕಾರ. 5,000 ಜನ ಅಲ್ಲಿದ್ದಾರೆ, ನೀವ್ ಯಾಕೆ ಇಲ್ಲಿದ್ದೀರಾ? ನಮ್ ಬೇಕು, ನಮ್ ಹೊಟ್ಟೆ ಉರ್ಸಕ್ ಇಲ್ಲಿದ್ದೀರಾ?
ಪಾಲಿಕೆ ಕಚೇರಿ ಬಣ ಬಣ ಅಂತಿದೆ. ನೌಕರರೆಲ್ಲ ಬೀದಿಗಿಳಿದಿದ್ದಾರೆ. ಘೋಷಣೆ ಕೂಗ್ತಾ ಘೇಳಿಡ್ತಿದ್ದಾರೆ. ವಿವಿಧ ಬೇಡಿಕೆ ಈಡೇರಿಸುವಂತೆ ಪ್ರತಿಭಟನೆ ನಡೆಸುತ್ತಿದ್ದು ಪಾಲಿಕೆಯ ಕಾರ್ಯಚಟುವಟಿಕೆಗಳೆಲ್ಲ ಸ್ತಬ್ಧವಾಗಿದ್ವು. ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಮಹಾನಗರ ಪಾಲಿಕೆ ನೌಕರರು ಪ್ರತಿಭಟನೆ ನಡೆಸಿದ್ರು. ಬೃಹತ್ Bengaluru ಮಹಾನಗರ ಪಾಲಿಕೆ ಅಧಿಕಾರಿಗಳು, ಸಿಬ್ಬಂದಿ ಕೂಡ ಕಚೇರಿಗೆ ಬೀಗ ಜಡಿದು ಧರಣಿ ನಡೆಸಿದ್ರು. ನಗರದ ಫ್ರೀಡಂ ಪಾರ್ಕ್ನಲ್ಲಿ ನೌಕರರ ಕಿಚ್ಚು ಧಗಧಗಿಸಿದೆ.
ಏನೇ ಬರಲಿ, ಏನೇ ಬರಲಿ, ಅಯ್ಯಯ್ಯೋ ಅಯ್ಯಯ್ಯೋ.
BBMPಯ 8 ವಲಯಗಳ ಸಿಬ್ಬಂದಿ ಸಾಮೂಹಿಕ ರಜೆ ಹಾಕಿದ್ರು. ಫ್ರೀಡಂ ಪಾರ್ಕ್ನಲ್ಲಿ ಜಮಾಯಿಸಿ ರಾಜ್ಯ ಸರ್ಕಾರಕ್ಕೆ ತಮ್ಮ ಅಹವಾಲು ಮಂಡಿಸಿದ್ರು. ಬೇಡಿಕೆ ಈಡೇರಿಸಬೇಕು, ಇಲ್ದಿದ್ರೆ ಹೋರಾಟವನ್ನ ಮತ್ತಷ್ಟು ತೀವ್ರಗೊಳಿಸುವುದಾಗಿ ಸಂದೇಶ ರವಾನಿಸಿದ್ರು. Malleshwaram ನ BBMP ಕಚೇರಿಯಲ್ಲಿ ಹೈಡ್ರಾಮಾ. ಇನ್ನು ಪಾಲಿಕೆ ನೌಕರರ ಪ್ರತಿಭಟನೆಗೆ ಪಶ್ಚಿಮ ವಿಭಾಗದ ಪಾಲಿಕೆ ನೌಕರರು ಗೈರಾಗಿದ್ರು. ಯಾಕೆ ಅಂತ ಚೆಕ್ ಮಾಡಿದಾಗ Malleshwaram ನಲ್ಲಿರೋ BBMP ಕಚೇರಿಯಲ್ಲಿ BBMP ವಿಶೇಷಾಧಿಕಾರಿ ಸೂರಳ್ಕರ್ ವಿಕಾಸ್ ಕಿಶೋರ್ ಪ್ರತಿಭಟನೆಗೆ ಹೋಗದಂತೆ ಧಮಕಿ ಹಾಕಿ ಕೆಲಸ ಮಾಡಿಸ್ತಿದ್ದಾರೆ ಅಂತ ಆರೋಪಿಸಲಾಯಿತು. ಸ್ಥಳಕ್ಕೆ ಬಂದ ನೌಕರರ ಸಂಘದವರು ಅಧಿಕಾರಿ ವಿಕಾಸ್ ವಿರುದ್ಧ ಕಿಡಿಕಾರಿದ್ರು. ಈ ವೇಳೆ ಹೈಡ್ರಾಮಾನೇ ನಡೆಯಿತು.
ಧಿಕ್ಕಾರ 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 ಧಿಕ್ಕಾರ. 5,000 ಜನ ಅಲ್ಲಿದ್ದಾರೆ, ನೀವ್ ಯಾಕೆ ಇಲ್ಲಿದ್ದೀರಾ? ನಮ್ ಬೇಕು, ನಮ್ ಹೊಟ್ಟೆ
ಪ್ರತಿಭಟನಾ ಸ್ಥಳಕ್ಕಾಗಮಿಸಿದ BBMP ಮುಖ್ಯ ಆಯುಕ್ತ ಮಹೇಶ್ವರ್ ರಾವ್ ನೌಕರರ ಅಹವಾಲು ಸ್ವೀಕರಿಸಿ ಬೇಡಿಕೆಗಳನ್ನು ಈಡೇರಿಸುವ ಭರವಸೆ ನೀಡಿದರು.
ನಾನು ಖಂಡಿತ ಸಹಾನುಭೂತಿಯಿಂದ ಪರಿಶೀಲನೆ ಮಾಡ್ತೇನೆ. ಸರ್ಕಾರ ಮಟ್ಟದಲ್ಲಿ ಏನೆಲ್ಲ ಸಮಸ್ಯೆಗಳಿದೆ ಖಂಡಿತ ಅವ್ರ ಹತ್ರ ಫಾಲೋಅಪ್ ಮಾಡಿಬಿಟ್ಟು ಎಲ್ಲೆಲ್ಲಿ ಪೋಸ್ಟ್ ಅವಶ್ಯಕತೆ ಇದೆ ಅಥವಾ ಪೋಸ್ಟ್ ಸ್ಯಾಂಕ್ಷನ್ ಆಗಿಲ್ಲ ಅಥವಾ ಪೋಸ್ಟ್ ಭರ್ತಿಯಾಗಿಲ್ಲ, ಅದು ಸರ್ಕಾರ ಮುಂದೆ ನಾನು ಇಟ್ಕೊಂಡು ಈಡೇರಿಸಿ ಅದು ಸರ್ಕಾರಕ್ಕೆ ಈಡೇರಿಸಲಿಕ್ಕೆ ಕೇಳ್ತೇನೆ. ನಮ್ಮ ಮಟ್ಟದಲ್ಲಿ ಏನೆಲ್ಲ ಸಹಕಾರ ಮಾಡ್ಬೋದು ನಾವು ಖಂಡಿತ ಮಾಡ್ತೇವೆ.
BBMP ಚೀಫ್ ಕಮಿಷನರ್ ಭರವಸೆ ಬೆನ್ನಲ್ಲೇ BBMP ನೌಕರರು ಮಾತ್ರ ಪ್ರತಿಭಟನೆ ಕೈಬಿಟ್ಟು ನಾಳೆಯಿಂದ ಕೆಲಸಕ್ಕೆ ಹಾಜರಾಗಲು ತೀರ್ಮಾನಿಸಿದ್ದಾರೆ.
ನಾಳೆಯಿಂದ ಕರ್ನಾಟಕ ರಾಜ್ಯದ 10 ಮಹಾನಗರ ಪಾಲಿಕೆ ಬಂದ್ ಮಾಡುತ್ತೆ ಸರ್. ಎಲ್ಲ ಕೆಲಸ ಕಾರ್ಯಗಳನ್ನ ಸ್ಥಗಿತ ಮಾಡುತ್ತೆ. ಕರಾವಳಿ ಭಾಗದಲ್ಲಿ ಏನು ಮಂಗಳೂರು ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ರೆಡ್ ಅಲರ್ಟ್ ಮಾಡಿರೋದ್ರಿಂದ ಅಲ್ಲಿ ಎಲ್ಲ ಕಪ್ಪು ಪಟ್ಟಿ ಧರಿಸಿ ಅಲ್ಲಿ ಎಲ್ಲ ಹೋರಾಟ ಮಾಡ್ತಾರೆ. Bengaluru ಲ್ಲಿ ನಡೀತಾ ಇರೋ ಹೋರಾಟ ಫ್ರೀಡಂ ಪಾರ್ಕಲ್ಲಿ ಇವತ್ತಿಗೆ ಕೊನೆ ಆಗುತ್ತೆ. BBMP ಹೊರತುಪಡಿಸಿ ಉಳಿದ 9 ಮಹಾನಗರ ಪಾಲಿಕೆ ನಾಳೆಯಿಂದ ಹೋರಾಟದಲ್ಲಿ ತೀವ್ರವಾಗಿ ಹೋರಾಟ ಮಾಡ್ತಾರೆ ಸರ್.
ಪ್ರತಿಭಟನೆ ನಡೆಸಿದ ನೌಕರರಿಗೆ ಭರವಸೆ ಸಿಕ್ಕಿದ್ದು ಒಂದ್ ಕಣ್ಣಿಗೆ ಬೆಣ್ಣೆ, ಒಂದ್ ಕಣ್ಣಿಗೆ ಸುಣ್ಣ ಎಂಬಂತಾಗಿದೆ. ಕಿರಣ್ ಸೂರ್ಯ ಜೊತೆ ಲಕ್ಷ್ಮೀ ನರಸಿಂಹ, TV9, Bengaluru.